ಅದು ನಿಂದಲ್ಲ. ಆಯ್ತು, ನೀವೇ ಹಾಕ್ತೀರಾ?
Hello guys, welcome back to my all in kannadathi Sudha vlogs. ಇದು ನಮ್ಮ ಮಾವ ತೀರ್ಕೊಂಡಿದ್ರಲ್ಲ, ನಾನು ಊರಲ್ಲೇ ಇದ್ನಲ್ಲ ಒಂದು 3 ಮಂತ್ಸು, ಅಲ್ಲಿ ತೆಗೆದಂಥ ವಿಡಿಯೋಗಳಿವೆಲ್ಲ. ನಮ್ಮ ಮನೆಯವರು ಹಿಂದಿನ ದಿನ ಬಂದಿದ್ದರು. ಕಲ್ದೇವನಹಳ್ಳಿ ಮಾದಪ್ಪನ ಜಾತ್ರೆ ಇತ್ತು. ಜಾತ್ರೆ ತುಂಬ ಚೆನ್ನಾಗಿ ನಡೀತು. ಆ್ಯಕ್ಚುಲಿ ಆ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿದೆ, ಬೈ ಮಿಸ್ ಆಗೋದು ಡಿಲೀಟ್ ಆಗೋಗಿದೆ. ಅದ್ರ ನೆಕ್ಸ್ಟ್ ಡೇ ನಮ್ಮ ಮನೆಯವರು ಡ್ಯೂಟಿಗೆ ಹೋದ್ರು. ಅವರು ಮಂಡೇ ಇದು, ಅವ್ರು ಡ್ಯೂಟಿಗೆ ಹೋದರು. ನನ್ನ ಮಗ ಸ್ವಲ್ಪ ಲೇಟಾಗಿದ್ದ. ಎದ್ಬಿಟ್ಟು ಅವ್ನಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರಪ್ಪ ಅಂದರೆ ತುಂಬ ತುಂಬಾ ಇಷ್ಟ ಅವನಿಗೆ. ನನಗೆ ಇವಾಗ ಎದ್ದ ತಕ್ಷಣ ತಲೆ ತಿಂತಾ ಇದ್ದಾನೆ, ನಮ್ಮಪ್ಪ ಎಲ್ಲಿ, ನಮ್ಮಪ್ಪ ನೆಲಕ್ಕೆ ಕಳಿಸ್ದೆ ಅಂತ ಅಂದ್ಕೊಂಡು.
ಎದ್ದ ತಕ್ಷಣ ದೇವ್ರ ಮುಖನ ನೋಡಿದ್ರೆ ತಟಾಡ್ಕೊಂಡು ಹೋಗಿ.
ನಾನು ಅಪ್ಪನ ಜೊತೆ ಹೋಗ್ತೇನೆ.
ಬೆಂಗಳೂರ್ಗ ಮತ್ತೆ ನಡಿ.
ಅವನಿಗೊಂಥರ ಅವರಪ್ಪ ಇಲ್ಲ ಅನ್ನೋದೇ ಒಂದು ಸಖತ್ತು ಬೇಜಾರಾಗೋಯ್ತು. ಹಂಗೆ ಹೋಗಿ ಇನ್ನೊಂದು ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡ. ನಾನು ಅಷ್ಟೊತ್ತಿಗೆ ಸ್ವಲ್ಪ ಬಟ್ಟೆಗಳನ್ನ ನೆನೆಸಿಟ್ಕೊಂಡಿದ್ದೆ. ಅತ್ತೆ ಹೊಲ್ದತ್ರ ಹೋಗಿದ್ರು. ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತ ಕೂತ್ಕೊಂಡೆ. ಇಲ್ಲಿ ಈ ಕಡೆ ಜಾಗ ಇದೆ, ಅಂದರೆ ದನಿನ ಮನೆ ಇದೆಯಲ್ಲ, ಅಲ್ಲಿ ಜಾಗ ಇದೆ ನಮಗೆ ಬಟ್ಟೆ ಒಗೆಯೋದಕ್ಕೆ. ನಾನೇನಂದ್ರೆ ಅಲ್ಲೆಲ್ಲ ಹಸಿನ ಹುಲ್ಲೆಲ್ಲ ಹಾಕಿರ್ತಾರೆ, ಗಾಡಿಗಳು ನಿಂತಿರ್ತವೆ. ಹಳ್ಳಿಗಳ ಕಡೆ ಎಲ್ಲ ಬ್ರಷ್ ಮಾಡಿ ಉಜ್ಜೋಕ್ಕಾಗಲ್ಲ. ಕೆಲವೊಂದು ಕಲ್ಲಲ್ಲಿ ಚೆನ್ನಾಗಿ ಉಜ್ಜಿ ಒಗೆದ್ರೆ, ಕಲ್ಲಿಗೆ ಚೆನ್ನಾಗಿ ಒಗೆದ್ರೆ ಕೊಳೆ ಎಲ್ಲ ಬೇಗ ಹೋಗ್ಬಿಡತ್ತೆ ಅಂದ್ಬಿಟ್ಟು ನಾನು ಅಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ, ಯಾಕಂದರೆ ಹುಲ್ಗೆಲ್ಲ ಆರ್ಬಿಡತ್ತೆ, ಹಸು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಕಡೆ ಬಂದ. ಇಲ್ಲಿ ನೋಡಿದ್ರೆ ಏನು ಬಿಸಿಲು ಸರಿಯಾಗಿ ಹೊಡಿತಾ ಇತ್ತು. ಯಪ್ಪ ಎಷ್ಟು ಬೇಗ ಒಗ್ದು ಒಳಗೆ ಹೋಯ್ತೀನಪ್ಪ ಅನ್ನಂಗೆ ಆಯ್ತಾಯ್ತು ನನಗಂತೂ ಬಟ್ಟೆನ. ವಿದ್ಯೆ ನಮ್ಮ ಮನೇಲೇ ಇತ್ತಲ್ವ, ಅಂದರೆ ಇಲ್ಲಿ ಊರಿಗೆ ಕರ್ಕೊಂಬಂದಿದ್ನಲ್ಲ, ವಿಡಿಯೋದಲ್ಲಿ ನೋಡಿರ್ತಾರೆ, ಯಾಕೆ ನಾನು ವಿಡಿಯೋ ಹಾಕೋದೇ ತುಂಬ ರೇರು. ಏನು ಕರ್ಕೊಂಡೋಗಿ ಊರಿಗೆ ಬಿಟ್ಟು ಅಲ್ಲಿ ಸ್ವಲ್ಪ ಗೇಟ್ದೆಲ್ಲ ಶೀಟೆಲ್ಲ ತೆಗೆದುಬಿಟ್ಟಿದ್ವಿ, ಯಾಕಂದರೆ ಪೇಂಟ್ ಮಾಡಿಸೋದಕ್ಕೋಸ್ಕರ. ಆ ಶೀಟೆಲ್ಲ ತೆಗೆದಿಟ್ಟು ಮನೆಗೆ ಬರೋಷ್ಟರಲ್ಲಿ ಹತ್ತತ್ರ ಒಂದು 7:30 8 ಗಂಟೆನೇ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೆಕ್ಸ್ಟ್ ಡೇ ಪ್ಲ್ಯಾನ್ಗಳೆಲ್ಲ ಇದ್ದೇ ಇರುತ್ತಲ್ಲ, ಬಟ್ಟೆ ಒಗೆಯೋದು ಅದು ಇದು ಅಂತ ಹೇಳ್ಬಿಟ್ಟು. ಹಾಗಾಗಿ ಹಿಂದಿನ ದಿವಸ ಎಲ್ಲ ದೇವಸ್ಥಾನ ಅದು ಇದು ಅಂತ ಓಡಾಡಿದ್ರಿಂದ ಬಟ್ಟೆ ವಾಷಿಂಗ್, ಮನೆ ಕ್ಲೀನಿಂಗ್ ಎಲ್ಲ ಹಂಗಂಗೆ ಉಳ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಬಟ್ಟೆ ವಾಷಿಂಗ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ಸೋಮವಾರ ಬೇರೆ ಅಲ್ವಾ, ನಮ್ಮ ವಾರಗಳ ದಿನ, ಹಾಗಾಗಿ ಪೂಜೆ ಮಾಡ್ಕೊಂಬಿಡೋಣ ಸಾಯಂಕಾಲ ಅಂತ ಹೇಳಿ ನಾನಿವಾಗ ಬಟ್ಟೆ ವಾಶ್ ಮಾಡ್ಕೊತಾ ಇದ್ದೀನಿ.
ಅಜ್ಜಿ ಜತ್ತಿ ಮೇಲೆ ಕುತ್ಕೊಂಡು ತೆಗಿ ಕುತ್ಕೊಂಡು.
ಹೊಲ್ದ ಹತ್ರ ಹೋಗಿದ್ರು. ಕೆಲಸ ಮುಗಿಸ್ಕೊಂಡು ಬಂದು ದನ ಒಳಗಡೆ ಕಟ್ಟಾಕಿ, ಇದು ಏನು ಕೀರೆ ಸೊಪ್ಪು, ಸಮ್ಮರಲ್ಲಿ ಆಲ್ಮೋಸ್ಟು ಸೊಪ್ಪಿಗೆ ಸ್ವಲ್ಪ ಕಷ್ಟ ಆಗುತ್ತಲ್ವ. ಮಳೆಗಾಲ ಅಂದರೆ ಆ ಥರ ಸೊಪ್ಪು, ಗಂಡ್ಗಿನ ಸೊಪ್ಪು, ಒಣಗೊನೆ ಸೊಪ್ಪು ಅಂತೆಲ್ಲ ಸಿಕ್ಬಿಡುತ್ತೆ. ಬಟ್ ಬೇಸಿಗೆಲ್ಲಂತೂ ಸೊಪ್ಪುಗಳು ಸಿಗಲ್ಲ. ನಾನು ಎಲ್ಲ ಬಟ್ಟೆನ ಒಗೆದ್ಬಿಟ್ಟು ಆರಾಕಿದ್ದೀನಿ. ಅಷ್ಟೊತ್ತಿಗೆ ಅಮ್ಮ ನಾಷ್ಟ ಮಾಡಿಬಿಟ್ಟು ಒಂದು ಸ್ವಲ್ಪ ಅಗದ್ಬಿಡ್ತೀನಿ ತಾಳವ, ಸೊಪ್ಪು ಚೆಲ್ಬಿಡೋಣ ಅಂದ್ಬಿಟ್ಟು ಅಗಿತಾ ಇದ್ದಾರೆಲ್ಲಾನು. ಒಂದಿಷ್ಟೇ ಅಗ್ಲನ್ನೇ ಅಗಿತಾ ಇದ್ರು. ಬಟ್ ಇವಾಗ ನೋಡ್ಬೇಕು ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಅಮ್ಮ ಅದು ಕೀರೆ ಮಡಿಗೆ ಎಲ್ಲ ಜಾಗನೆಲ್ಲ ಚೆನ್ನಾಗಿ ಅಗದ್ಬಿಟ್ಟು ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಿ, ಅಂದರೆ ಜರಡಿ ಹಿಡಿದಿರೋ ಸಣ್ಣ ಸಣ್ಣ ಗೊಬ್ಬರ, ತುಂಬ ಸಣ್ಣಗಿತ್ತು ಅದು ಗೊಬ್ಬರ, ಅದನ್ನು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಎಲ್ಲ ಒಂದು ಹದ ಮಾಡಿ ಇವತ್ತಿಟ್ಕೊಂಡಿದ್ದಾರೆ. ನಾಳೆಗೆ ಇನ್ನೊಂದ್ಸರಿ ಅದಕ್ಕೆ ನೀರು ಹಾಕಿ ಚೆನ್ನಾಗೆಲ್ಲ ಕೈಯಲ್ಲೆಲ್ಲ ಹರಡ್ಬಿಟ್ಟು ಅದರ ನೆಕ್ಸ್ಟ್ ಡೇಗೆ ಬೀಜಗಳು, ಕೀರೆ ಬೀಜ ಬರುತ್ತಲ್ಲ ಅದನ್ನು ಹಾಕುವಂಥದ್ದು. ನಾನಂತೂ ಇಲ್ಲಿ ಊರಿಗೆ ಬಂದಮೇಲೆ ಹೆಂಗೆ ಮಾಡ್ಬಿಟ್ಟಿದ್ದೇನೆ ಅಂದರೆ ನನ್ನ ಮಗನಿಗೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಎಳ್ನೀರು ಕುಡಿಲೇಬೇಕು ಆ ಥರ ಒಂದು ಇದು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದ್ರೆ ಅವನು ಬಿಫೋರ್ ಈ ಥರ ಮಾಡೋದಕ್ಕಿಂತ ಮೊದಲು ಸಖತ್ ಹುಷಾರು ತಪ್ಪಿದ್ದ, ಇವಾಗ ತುಂಬ ಬೆಟರ್ ಆಗಿದ್ದಾನೆ. ಯಾಕಂದರೆ ಎಳ್ನೀರಲ್ಲಿರೋಷ್ಟು ಒಂದು ಏನಂತಾರೆ ಎನರ್ಜಿ ಇನ್ಯಾವುದಲ್ಲೂ ಇರೋದಿಲ್ಲ. ಹಾಗಾಗಿ ಅದರಲ್ಲೂ ಸಮ್ಮರಲ್ಲಂತೂ ಮಕ್ಕಳಿಗೆ ಯಥೇಚ್ಛವಾಗಿ ನಾವು ಎಳ್ನೀರನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ಈಗ ಹಾಸ್ಪಿಟಲ್ಗೆ ಹೋದರೆ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಬಿಟ್ಟು ಬರ್ತಾ ಇರ್ತೀವಿ ಸದ್ದು ಮಾಡ್ದಂಗೆ. ಬಟ್ ಅದ್ರ ಬದಲು ಈ ಥರ ಎಳ್ನೀರು ಕುಡಿಸಿ ಅವ್ರ ಆರೋಗ್ಯನ ಕಾಪಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಂತೂ ಅವನಿಗೆ ಕಲ್ಸಕ್ರೆ ಎಳ್ನೀರು ಅಥವಾ ನಾರ್ಮಲ್ ಎಳ್ನೀರು ಅದಕ್ಕೇನೂ ಕೂಡ ಮಿಕ್ಸ್ ಮಾಡ್ತಾ ಇರಲಿಲ್ಲ. ಈ ಥರ ಒಂದು ಎಳ್ನೀರನ್ನ ಕೊಟ್ಟು ಕೊಟ್ಟು ಕುಡಿಸ್ತಾ ಇದ್ದೆ. ಇನ್ನೂ ಹೇಳ್ಬೇಕಂದ್ರೆ ಅವನೇ ಕುಡಿಯೋಕೊಳ್ಳೆ ಹಿಂದು ಮುಂದೆ ನೋಡೋನು. ಬೇರೆ ಮಕ್ಳು ಕೊಟ್ಟಿದ್ರೆ ಗಟ ಗಟ ಅಂತ ಕುಡ್ಕೊಂಬಿಡೋರು. ಅವನು ಒಂಥರ ಯಾವ್ದು ಕೊಟ್ಟರು ಅಷ್ಟೇ ಕುಡಿಯೋಕೊಳ್ಳೆ ಕಷ್ಟ ಪಟ್ಕೊಂಡು ಕುಡಿತಾನೆ. ಇವಾಗೆಲ್ಲ ಆಯಿತು, ಪಾತ್ರೆ ತೊಳ್ಕೊಂಡಿದ್ದಾಯಿತು. ಇವಾಗ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಪ್ ಹಾಕ್ಬಿಡೋಣ ಅಂತ ಕಸ ಗುಡ್ಸ್ಕೊತಾ ಇದ್ದೆ.
ಫ್ರೆಂಡ್ಸ್, ಇವಾಗ ಜಸ್ಟ್ ಪೂಜೆ ಎಲ್ಲ ಮುಗೀತು. ಗುಂಡು ಆಲ್ರೆಡಿ ಶುರು ಮಾಡ್ಕೊಂಡವನು. ನನಗೆ ಈ ಆಟ ಸಾಮಾನು ಬೇಡ, ಬೇರೆ ಆಟ ಸಾಮಾನು ಬೇಕು ಅಂತ. ಅವತ್ತು ನೋಡಿದ್ರೆ ಡಾಕ್ಟರ್ ಸೆಟ್ ಬರುತ್ತಲ್ಲ ಅದು ತೊಗೊಂಡ. ನಿನ್ನೆ ಹೋದಾಗ ಇದು ಬುಲೆಟ್ ಅದು ಬರುತ್ತಲ್ಲ ಅದು ತೊಗೊಂಡ. ಇವತ್ತು ಅಲ್ಲೇ ಕೆಳಗಡೆ ಹುಡುಗರು ಏನೋ ಬಬಲ್ಸ್ದು ಬರುತ್ತೆ ನೋಡಿ, ಅದಾಡ್ತವನೆ, ಅದು ಬೇಕು ನನಗೆ ಅಂತ ಆಟ ಎಳಿತಾ ಇದ್ದ. ಹೆಂಗೆ ಕೊಡ್ತಿದ್ದೆ ಅನ್ಬೇಡಿ ಅವ್ನಿಗೆ, ಇವಾಗ ಬಚಾವಾಗ್ಬಿಟ್ಟ ಅವನು. ಅವ್ರ ಅಜ್ಜಿ ಜೊತೆಲಿ ಹೋದ. ಹ್ಞೂ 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 ಅಂದ್ಕೊಂಡೆ ಹೋದ. ಹೋಗ್ಲಿ ಸುಮ್ಮನೆ ಅಂದ್ಕೊಂಡು ಸುಮ್ಮನೆ.
ಏನು ಕಣ್ಣು ಕಂಡಿದ್ದೆಲ್ಲ ಬೇಕು. ಯಾವ್ದಾದ್ರು ಒಂದು ಸ್ಪೆಸಿಫಿಕ್ಕಾಗಿ ತೊಗೊಂಡ್ರೆ ಏನೋ ಅನ್ನೋಣ, ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು. ನಾನೇನೋ ಅಂದ್ಕೊಂಡಿದ್ದೆ, ಬಿಡು ಹೆಂಗೂ ಇಲ್ಲಿ ಊರಲ್ಲಿ ಆಟ ಸಾಮಾನು ಸಿಗಲ್ಲ, ಹೆಂಗೋ ದುಡ್ಡು ಉಳಿಸ್ದಂಗೆ ಐತೆ, ಬೆಂಗಳೂರಿಗೆ ಬಂದ್ಬಿಟ್ರಂತೂ ಎಲ್ಲಿ ಮನೆ ಬಿಟ್ಟು ಆಚೆ ಕೋರಿಸೋಕೆ ಅಲ್ಲಿ ಇಲ್ಲಿ ಯಾವ ಫ್ಯಾನ್ಸಿ ಸ್ಟೋರಲ್ಲಿ ಮಾಲ್ಗಳಲ್ಲಿ ಆಟ ಸಾಮಾನು ಕಾಣಿಸಿ ಎಲ್ಲ ತೆಗೆಸ್ಕೊಂಡು ತೆಗೆಸ್ಕೊಂಡು ಗುಡ್ಡೆ ಹಾಕೊಂಡ್ಬಿಟ್ಟವನೆ. ನಾನು ಬಿಡಂತ ತಕ್ಕೊಟ್ರೆ ಜಾತ್ರೆನಲ್ಲಿ ಎರಡೂ ಬೇಡವಂತೆ, 200 ರೂಪಾಯಿ ವೇಸ್ಟು. ನಿಮಗೂ ಕೂಡ ಗೊತ್ತಿರುತ್ತೆ 200 ರೂಪಾಯಿಗೆ ಎಷ್ಟು ವ್ಯಾಲ್ಯೂ ಇರುತ್ತೆ ಅಂತ. ಯಾವಾಗ ಕಲಿತಾರೆ ಇವರೆಲ್ಲ ಬುದ್ಧಿನ ಅಂತ ಅನ್ಸುತ್ತೆ ಮಕ್ಳುಗಳಂತ. 200 ರೂಪಾಯಿನ ಆಟ ಸಾಮಾನು ಎಲ್ಲ ಮುರಿದು ಬಿಸಾಕ್ತಾಳೆ. ಇವಾಗ ಅವೆರಡೂ ಬೇಡವಂತೆ, ಬೇರೆ ಬೇಕಂತೆ. ಅವ್ರ ಅಜ್ಜಿ ಅದಕ್ಕೆ ಹಾಲು ತಗೊಬರೋಣ ಬಾ ಅಂತ ಕೆಳಗಡೆ ಕರ್ಕೊಂಡೋದ್ರು.
ಬಟ್ಟೆ ಒಳಗಡೆ ಜಾಗ ಇದೆ, ಹಿಂಡಿಸ್ಕೊಬೋದೇನು, ಹೊರಗಡೆ ಹಿಂಡಿಸ್ಕೋಬೇಕು ಅನ್ನೋಂಥದ್ದೇನಿಲ್ಲ. ಒಂದು ಹೊರಗಡೆ ಹಿಂಡಿಸೋ ಒಂಥರ ಖುಷಿ ಕೊಡುತ್ತೆ. ಇನ್ನೊಂದೇನೆಂದರೆ ನಮ್ಮ ಮನೆ ಹತ್ರ ಯಪ್ಪ ಹೆವಿ ಕೆಂಜಿಗಗಳು. ಈ ಅಡಿಕೆ ತೋಟ ನೋಡಿ ಕೆಂಜಿಗಗಳು ಬರ್ತಾವೋ, ಕೆಂಜಿಗಳಿರೋ ಜಾಗದಲ್ಲಿ ಅಡಿಕೆ ತೋಟ ಹಾಕ್ತಾರೋ ಒಂದು ಗೊತ್ತಿಲ್ಲ ನನಗಂತೂ. ಹೆವಿ ಅಂದರೆ ಹೆವಿ ಕೆಂಜಿಗಳು, ತೋಟಕ್ಕೆ ಕಾಲಿಡೋಕ್ಕೆ ಆಗಲ್ಲ ಅಷ್ಟು ಕೆಂಜಿಗ. ಬಟ್ಟೆಗಳೆಲ್ಲ ಹಾರಾಕಿರ್ತೀವಲ್ವ, ಎಲ್ಲ ಕಡೆ ಹತ್ಕೊಂಡ್ಬಿಟ್ಟಿರ್ತವೆ, ಮೈಗೆಲ್ಲ ಹೊಚ್ಕೊಂಡೆ ಸಾಕು ಅವವೇ ಹರಿದಾಡ್ತಾ ಇರ್ತವೆ. ಹಾಗಾಗಿ ಇಲ್ಲಿ ಸ್ವಲ್ಪ ಆಚೆಗಡೆ ಜಗತಿ ಮೇಲೆ ಈ ಥರ ಎಲ್ಲ ಬಟ್ಟೆನ ಫೋಲ್ಡ್ ಮಾಡ್ಕೊಂಬಿಟ್ರೆ ಆದಷ್ಟು ಒಂದು ಅರ್ಧಕ್ಕರ್ಧ ಕೆಂಜಿಗಗಳು ಇಲ್ಲೇ ಹೋಗುತ್ತವೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡ್ತಾ ಇದ್ರೆ ಎಲ್ಲ ಕಿತ್ತಿ ಕಿತ್ತಿ ಹಾಕ್ತಾ ಇದ್ದೀನಿ, ಅಷ್ಟು ಇರ್ತವೆ ಕೆಂಜಿಗಗಳು ಮಾತ್ರ. ಊಟ ಬಂದು ಬಸ್ಸಾರು ಮಾಡಿದೆ. ಬಸ್ಸಾರು, ಹಪ್ಪಳ, ಖಾರದ ಹಪ್ಪಳ ಮತ್ತು ಅಕ್ಕಿ ಹಪ್ಪಳ ಎರಡೂ ಇತ್ತು ಮನೆಯಲ್ಲಿ. ನನಗೆ ಖಾರದ ಹಪ್ಪಳ ನಮ್ಮ ಮನೆಯವ್ರ ಕಂಪ್ನಿಯಿಂದ ತಂದುಕೊಟ್ಟಿದ್ರು ಒಬ್ಬರು. ಇನ್ನು ಅಕ್ಕಿ ಹಪ್ಪಳ ಆಂಟಿ ಕೊಟ್ಟು ಕಳಿಸಿದ್ರು ಅಮ್ಮನಿಗೆ. ಹಾಗಾಗಿ ಅಕ್ಕಿ ಹಪ್ಪಳ ಖಾರದ ಹಪ್ಪಳ ಎರಡು ಕರೆದ್ಬಿಟ್ಟು ಬಸ್ಸಾರು ಮಾಡಿದ್ನಲ್ವ, ಕಾಳು ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದೆ. ಅದು ಕೂಡ ಒಂಥರ ಕಾಂಬಿನೇಷನ್ ಚೆನ್ನಾಗಿತ್ತು. ಈ ಮಕ್ಳು ನನ್ನ ಮಗನಿಗೆ ಹೆಂಗೆ ಅಂದರೆ ಊಟಕ್ಕಿಂತ ಮುಖ್ಯ ಈ ಹಪ್ಪಳ. ಹಪ್ಪಳ ಫಸ್ಟ್ ಕಲಿಯಾಗಿ ಬಿಡ್ಬೇಕು, ಆಮೇಲೆ ಸಮಾಧಾನವಾಗಿ ಊಟ ಮಾಡ್ತಾನೆ ಅವನು. ಆ ಥರ ಅಮ್ಮನಿಗೆ ಊಟಕ್ಕೆ ಹಾಕೊಟ್ಟೆ ಅವ್ರು ಊಟ ಮಾಡ್ತಾಯಿದ್ರು. ಈಗ ನಾನು ನನ್ನ ಮಗ ಇಬ್ಬರು ಜೊತೆ ಜೊತೆ ಕುತ್ಕೊಂಡು ಊಟ ಮಾಡ್ತೀವಿ. ಒಂದೊಂದ್ಸರಿ ಗುಂಡು ನಾನು ಮಾಡಿಸ್ಬಿಡ್ತೀನಿ. ಅದಕ್ಕಿಂತ ಬೆಟರ್ ಏನಂತಂದರೆ ನಮ್ಮ ಜೊತೆಗೆ ಕೂರಿಸ್ಕೊಂಡು ಅವ್ರನ್ನ ಊಟ ಮಾಡಿಸ್ಬೇಕು, ಅವ್ರಿಗೆ ತಿನ್ನಿಸ್ಬೇಕು, ಅಥವಾ ಅವರೇ ತಿನ್ನೋದನ್ನು ಕಲಿತಾ ಹೋಗ್ತಾರೆ. ಇದು ಬಂದು ನಾವು ಊಟ ಎಲ್ಲ ಆದಮೇಲೆ ಪಾತ್ರೆಗಳಿರ್ತಲ್ಲ, ತುಂಬ ಒಂದೊಂದ್ಸರಿ ಅಂತೂ ಜಾಸ್ತಿ ಪಾತ್ರೆಗಳು ಗುಡ್ಡೆ ಆಗಿಬಿಡುತ್ತೆ. ಈ ಬೆಂಗಳೂರಾದ್ರೆ ಪಕ್ಕದಲ್ಲೇ ಸಿಂಕ್ ಇರತ್ತೆ, ತೊಳ್ಕೊಂಬಿಡ್ತೀವಿ. ಬಟ್ ಹಳ್ಳೀಲಿ ಹೊರಗಡೆ ಅಲ್ವಾ ತೊಳೆಯೋದು, ಪಾತ್ರೆಗಳು ಸ್ವಲ್ಪ ಜಾಸ್ತಿನೇ ಇತ್ತು. ನಾನೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಬಂದುಬಿಟ್ಟೆ. ಬೆಳಗ್ಗೆ ಅಂತ ಹಾಕ್ಕೊಂಡ್ರೆ ಆಗಲ್ಲ ತೊಳೆಯೋಕ್ಕೆ ಅಂತ ಅಂದ್ಬಿಟ್ಟು. ಇನ್ನೊಂದು ಕಡೆ ನಮ್ಮ ಅತ್ತೆಯವರು ಹಸಿಗೆ ಹುಲ್ಲಾಕಿ ಕರನ ಒಳಗಡೆ ಕಟ್ಬಿಟ್ಟು ಈ ಕೆಲಸ ಅವರು ಮುಗಿಸ್ಕೊತಾರೆ. ನಾನು ಅಷ್ಟೊತ್ತಿಗೆ ಪಾತ್ರೆ ತೊಳ್ಕೊಂಡೆ, ಒಳಗಡೆ ಎಲ್ಲ ಬೆಡ್ಶೀಟೆಲ್ಲ ಹಾಸಿದ್ರು ನಮ್ಮ ಅತ್ತೆ, ಹುಲ್ಲೆಲ್ಲ ಹಾಕ್ಬಿಟ್ಟು ಬಂದ್ಬಿಟ್ಟು ಈಗ ತೊಳೆದಾಕ್ಬಿಟ್ಟು ಆಚೆನೇ ಜಗತಿ ಮೇಲೆ ಎಲ್ಲ ಪಾತ್ರೆ ಹಾರಾಕ್ಬಿಡ್ತೀನಿ. ಹೋಗಿ ಇನ್ನು ಮಲ್ಕೊಳ್ಳೋದಷ್ಟೇ. ಹೆಂಗೆ ಅಂದರೆ ಇಲ್ಲಂತೂ ಒಂದು 7 ಗಂಟೆ ಮೇಲೆ ಒಂದು ನರ್ಪಿಳ್ಳೆ ಕೂಡ ಆಚೆಗೆ ಬರಲ್ಲ, ಆ ಥರ ನಮ್ಮ ಹಳ್ಳಿ ಕಟ್ಟೆಯಲ್ಲಿ.
ಎಲ್ಲ ಬಟ್ಟೆಗಳು ಹೀಗೆ ಇದೆ. ಅದನ್ನೆಲ್ಲ ಬೆಳಗ್ಗೆಗೆ ಬ್ಯಾಗ್ ಒಳಗಡೆ ನೀಟಾಗಿ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಇಲ್ಲೊಂದಷ್ಟಿರುತ್ತೆ ಫೋಲ್ಡ್ ಮಾಡಿರೋದು, ಬಟ್ ಇನ್ನೂ ಕೆಲವೊಂದಷ್ಟಿದೆ, ನೋಡ್ತಾ ಇದ್ರಲ್ಲ, ಫೋಲ್ಡ್ ಮಾಡಬೇಕು.
ಅಮ್ಮ, ಇದು
ಓ, ಏನ ಓಪನ್ ಮಾಡ್ಕೊಡ್ತೀನಿ, ಮಲ್ಕೋ. ಸುಸು ಮಾಡ್ತೀಯ, ಮಾಡ್ಬಿಡು ಬಾ ಹಂಗಾರು.
ಅಲ್ಲಿ ಕೇಳಿಸ್ಕೊತಾ ಇದೆ.
ಹಾಂ,
ನನ್ನ ಮಾತೆಲ್ಲ, ನಿನ್ನ ಮಾತೆಲ್ಲ, ಅಜ್ಜಿ ಅಜ್ಜಿ ಮಾತೆಲ್ಲ.
ಕೇಳಿಸ್ಕೋತಾ ಇರುತ್ತಾ? ಓಕೆ, ಇವತ್ತು ಲೇಟ್ ಮಾಡಿಬಿಟ್ಟಿದ್ದೀವಿ ನೋಡಿ. ಹ್ಞೂ ಹ್ಞೂ ಮಲ್ಕೋಬಿಡೋದಕ್ಕೆ.
ಯಾಕೆ
ಈಗ ಹಾಸ್ಪಿಟಲ್ ಹೋಗಿ ಹೊಂಟದ.
ಹ್ಞೂ ಹ್ಞೂ
ಇಲ್ಲೇನೋ ಇದ್ದ. ಅಲ್ಲಿ ಹೋಗಿ ನೋಡ್ಬಿಟ್ಟ, ಹೊಡೆದ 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 ಕೊಂಬಿರಸಿಗೆ. ಅಯ್ಯೋ, ನಾನು ನಾನೇ ಹೋಗಿ ಮುಂದೆ ಹೋಗಿ ಕಸ ಕಟ್ಟ ಬರ್ಬೇಕಾಯ್ತಲ್ಲ.
ಹ್ಞೂ ಹ್ಞೂ
ಇವ್ ಬೇರೆ ದನಿ ಹಿಂಗೆ ಹೊಡಿತಾವನಿ ಅನ್ಸ್ಬಿಡ್ತು.
ಹ್ಞೂ
ಅಯ್ಯೋ, ಹಗ್ಗ ಬಿಚ್ಚಿಕೊಟ್ಟು ಹೊಡೆದ ಹೊಡೆದ ಅದು ಕಂಡವ. ನಾನು ಹೋದೆ, ಅವು ಕಂಡಿತಾರೆ, ಹೊಡಿತಾ ಇದ್ರು ಹುಡ್ಸಿಗೆ.
ಅದೇನು. ಹ್ಞೂ.
ಬೇಕು.
Hello friends, good morning. ಇವತ್ತಿನ ಡೇ ಬಂದು ಟ್ಯೂಸ್ಡೇ. 6 ಗಂಟೆಗೆ ಎದ್ದಿದ್ದೀನಿ. ಸ್ವಲ್ಪ ಕೆಲಸ ಆಯಿತು, ಹಾಗಾಗಿ ಗುಂಡಿಗೆ ಗಂಜಿ ಕಾಯಿಸ್ಬೇಕು, ನಮ್ಮ ಅತ್ತೆಗೆ ಕಾಫಿ ಕಾಯಿಸ್ಬೇಕು. ಅದಾದಮೇಲೆ ಇಲ್ಲಿ ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ. ಹೆಸರುಬೇಳೆ ಒಂದು ಕಾಲು ಪಾವಷ್ಟು, ಮುಕ್ಕಾಲು ಪಾವಷ್ಟು ಅಕ್ಕಿ, ಟೋಟಲ್ 1 ಪಾವು ನೆನೆಸಿಟ್ಟಿದ್ದೀನಿ. ಏನಕ್ಕಂದರೆ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಬಂದೆ ತೋಟದಿಂದ. ಹಿಂದೆಗಡೆ ತೋಟದಲ್ಲಿ ಇತ್ತಲ್ಲ, ಸ್ವಲ್ಪ ಕಿತ್ಕೊಂಬಂದೆ, ಕೆಳಗಡೆ ಇರೋದನ್ನೇ ಕಿತ್ಕೊಂಬಂದೆ. ಎಳೇ ಸೊಪ್ಪು ನೋಡ್ತಾ ಇದ್ದಾರೆ, ಚೆನ್ನಾಗಿದೆ ಮಾತ್ರ. ನಾನು ಇನ್ನೂ ಪಾತ್ರೆಗಳನ್ನ ಜೋಡಿಸಿಲ್ಲ, ಪಾತ್ರೆಗಳನ್ನ ಜೋಡಿಸ್ಕೊಬಿಡ್ತೀನಿ ಪಟ ಪಟ ಅಂತ. ನಮ್ಮ ಗುಂಡಣ್ಣಂಗೆ ಗಂಜಿ ಕಾಯಿಸುಮ. ನಿಮ್ಗೆ ಆಲ್ರೆಡಿ ತೋರಿಸಿದ್ರೆ ಹೆಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೇಮ್ ಈ ಥರ ಒಂದು ಪಾತ್ರೆಗೆ ನೀರು ಇಟ್ಕೊಂಡ್ಬಿಟ್ಟು ಹಸಿಟ್ಟನ್ನ ಅದೇ ಎಂತ ಇರುತ್ತೆ ಇವಾಗ ಈ ಥರ ಜಲ್ರಲ್ಲಿ ನಾನು ಏನು ಮಾಡ್ಕೊತೀನಿ, ಜರಡಿ ಇಟ್ಕೊಂಡ್ಬಿಡ್ತೀನಿ. ನೀವು ಬೇಕಾದರೆ ಸಣ್ಣದಾಗಿರೋ ತೂತಿರೋಂಥ ಬಟ್ಟೆ ಬರ್ತದೆ ನೋಡಿ, ಅದ್ರಲ್ಲಿ ಮಾಡ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಇಲ್ಲಿ ಪೊಂಗಲ್ಗೆ ರೆಡಿ ಆಯಿತು. ಅದೇ ನಾನು ತೋರ್ಸೋಕೆ ಹೋಗಲ್ಲ ಡೀಪಾಗಿ. ಇಲ್ಲಿ ಚಟ್ನಿ ಕೂಡ ರೆಡಿ ಆಗಿದೆ. ನನಗೆ ನಮ್ಮ ಅತ್ತೆ ಇಬ್ಬರಿಗಷ್ಟೇ ಚಟ್ನಿ, ಹಾಗಾಗಿ ಒಂದು 2ರಿಂದ 3 ಸ್ಪೂನ್ ಮಾಡಿದ್ದೀನಿ ಅಷ್ಟೇ. ಇವಾಗ ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೊದಲನೇದಾಗಿ ಲವಂಗ, ಚಕ್ಕೆ ಇವನ್ನೆಲ್ಲ ಹಾಕ್ಕೊಂಡ್ಬಿಡೋಣ. ಲವಂಗ ಸಿಡಿದು ಬಿಡುತ್ತೆ ನೋಡಿ ಅಂತ ಚೂರು ಗಸಗಸೆ ಹಾಕೋಣ. ಬೆಳ್ಳುಳ್ಳಿ, ಸ್ವಲ್ಪ ಕಡಲೆ. ಇವಾಗ ಒಂದು ಸ್ವಲ್ಪ ಟೊಮೆಟೊ ಹಾಕೊಂಡಿದ್ದೀನಿ.
ಬರ್ತದೆ.
ಈಗ ಕಾಯಿಸ್ತೆ ಬರ್ತೀರಾ ಅಂತ. ಇವಾಗ ನಿಮಗೆ ಸಿಲಿಂಡ್ರು ಖಾಲಿ ಆದ್ರೆ ಹಾಕಕ್ ಬರಲ್ವಲ್ಲ, ಯಾರ ಹತ್ರ ಹಾಕಿಸ್ಕೋತೀರಾ?
ನಿಮ್ದು ಹಾಕ್ಬರಲ್ಲ.
ನಾವು ತೊಳ್ಕೊಳ್ಳಿಲ್ಲ, ಕಲಿಬೇಕು. ನೀವೇ ಹಾಕ್ತೀರಾ?
ನಾನು ಅದಕ್ಕೆ ಬರಲ್ಲ, ಯಾವತ್ತೂ ಹಿಡ್ದೇ ಇಲ್ಲ ನಾನು. ಯಾಕಾರ ಹಾಕ್ಬಾರ್ದ ಅಂತ ಕೆಳಗಡೆ ಕಳ್ಕೊಡ್ತೀನಿ. ಏನು ಮಾಡ್ತೀನಿ?
ಗೈಸ್, ಇದಾಗಿತ್ತು ಒಂದು ಹಳ್ಳಿಯ ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇದೇ ಥರ ನೆಕ್ಸ್ಟ್ ಹಳ್ಳಿ ವಿಡಿಯೋಗಳು ತುಂಬಾ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.